ಅವ್ರಿಗೆ ಹೆಂಗ್ ಕೊಟ್ಟಾರ ನಮಗೂ ಸುಮ್ಮನೆ ಇರ್ಬೇಕು. ನಾನು ನಾಲ್ಕು ಬೋರಿನ ಗಾಡಿ ತಗೊಂಡು ನಿಲ್ಲಿಸ್ತೀನಿ. ಐದು ಲಕ್ಷ ರೂಪಾಯಿ ಸಾಲ ಮಾಡಿ ನೀವು ಬಂದಿದ್ದು ಗ್ರಾಮೀಣ ಕೊಡ್ತಾರೆ ದುಡ್ಡು ಕಟ್ರಿ ಅಂತ. ದುಡ್ಡಿಲ್ಲ ಕಟ್ಟಾಕಿ ನಾವು ನಿರ್ಬೇಕಾ ಸಾಯ್ಬೇಕಾ?
ಅವ್ರಿಗೇನು ಸರ್ ಲಂಚ ಬೇಕಷ್ಟೇ. ಹಾ, ಇಲ್ಲಿ ಏನಾಗೈತೆ ಅಂತ ಹೇಳಿದ್ರೆ, ದು- ಏ ಸುಮ್ಮನೆ ದುಡ್ಡಿರೋರು ದುಡ್ಡು ಕೊಡ್ತೇನೆ, ಕೆಲಸ ಮಾಡಿಸ್ಕೊಂತೇನೆ ಸರ್. ಇವಾಗ ನಿಮ್ ಪ್ರೂಫ್ ತೋರಿಸ್ತೀನಿ, ಬೇಕಾದ್ರೆ ನನ್ನ ಜೊತೆ ಬನ್ನಿ, ಕರ್ಕೊಂಡು ಹೋಗ್ತೀನಿ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬುಳ್ಳೆನಹಳ್ಳಿಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಬಂಧಕ್ಕೆ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಮೀನಿನಲ್ಲಿ ಬೋರ್ವೆಲ್ ತೆಗೆಯಲು ಪ್ರಯತ್ನಿಸಿದಾಗ ಅಧಿಕಾರಿಗಳು ತಡೆಯೊಡ್ಡಿ ಲಂಚದ ಬೇಡಿಕೆ ಇಟ್ಟಿದ್ದಾರೆ ಎಂದು ಗಂಭೀರ ಆರೋಪ ರೈತರು ಮಾಡಿದ್ದಾರೆ. ರೈತ ಮಹಿಳೆ ಈರಮ್ಮ ಐವತ್ತು ವರ್ಷಗಳಿಂದ ಈ ಜಮೀನಿನಲ್ಲಿ ಕೃಷಿ ಮಾಡುತ್ತಿದ್ದಾರಂತೆ. ಅವರು ಬೋರ್ವೆಲ್ ತೆಗೆಯಲು ಆರಂಭಿಸಿದಾಗ ಅರಣ್ಯ ಇಲಾಖೆ ಅಧಿಕಾರಿಗಳು ತಡೆಯೊಡ್ಡಿದ್ದಾರೆ. ಜಮೀನು ಅರಣ್ಯ ಇಲಾಖೆಗೆ ಸೇರುತ್ತದೆ ಎಂಬ ಕಾರಣ ನೀಡಲಾಗಿದ್ದು, ಆದರೆ ರೈತರು ಇದನ್ನು ಒಪ್ಪುತ್ತಾ ಇಲ್ಲ. ಅಧಿಕಾರಿಗಳು ಲಂಚದ ಬೇಡಿಕೆ ಇಟ್ಟು ಬೆದರಿಕೆ ಹಾಕಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ. ನಾವು ಪಂಡಿತರಾಗಿಲ್ಲ, ಕಾನೂನು ಗೊತ್ತಿಲ್ಲ, ಆದರೆ ಐವತ್ತು ವರ್ಷಗಳಿಂದ ಈ ಜಮೀನಿನಲ್ಲಿ ಕೃಷಿ ಮಾಡುತ್ತಿದ್ದೇವೆ. ಈಗ ಏಕೆ ತೊಂದರೆ ಕೊಡುತ್ತಾ ಇದ್ದಾರೆ? ಲಂಚ ಕೊಡದಿದ್ದರೆ ನಮಗೆ ಹಕ್ಕಿಲ್ಲವೇ ಎಂದು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಇದು ಅಧಿಕಾರಿಗಳು ನಮ್ಮ ಮೇಲೆ ನಡೆಸುತ್ತಿರುವ ದೌರ್ಜನ್ಯ. ಸರ್ಕಾರ ಇದನ್ನು ತಕ್ಷಣ ಗಮನಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ರೈತರು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಸ್ಪಂದಿಸುತ್ತದೆಯೇ ಕಾದು ನೋಡೋಣ.
ಬೋರ್ ಹಾಕ್ಸಕ್ ಹೋಗಿರೋದು ನಾನು ಆಲ್ರೆಡಿ ಡ್ರಿಲ್ ಮಾಡ್ತೀನಿ ಸರ್. ಹಂಗೂ ಅವ್ರಿಗೆ ಬೇಡ್ಕೊಂಡಿದ್ದೀನಿ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಇನ್ನೂರು ಅಡಿ ಪರ್ಮಿಷನ್ ಕೊಡಿ ಸರ್, ಸಾಕು, ನೀರ್ ಬರುತ್ತೆ, ನಾನು ಏನೋ ಒಂದು ಅಭಿವೃದ್ಧಿ ಮಾಡ್ಕೊಂತ. ಇಷ್ಟೆಲ್ಲ ತೋ- ತೋಟ ಇಕ್ಕೊಂಡ್ಬಿಟ್ಟು ಸರ್ ನೀರಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಸರ್ ರೈತರು?
ಸೂಸೈಡ್ ಮಾಡ್ಕೋಬೇಕಷ್ಟೇ.
ಹಾ, ಏನ್ ಹಾ.
ಇನ್ನೇನು ಮಾಡಂಗಿಲ್ಲ.
ಕೊಟ್ಟಾರ ನಮಗೂ ಸುಮ್ಮನೆ ಇರ್ಬೇಕು. ನಾನು ನಾಲ್ಕು ಬೋರಿನ ಗಾಡಿ ತಗೊಂಡು ನಿಲ್ಲಿಸ್ತೀನಿ. ಐದು ಲಕ್ಷ ರೂಪಾಯಿ ಸಾಲ ಮಾಡಿ ನೀವು ಬಂದಿದ್ದು ಗ್ರಾಮೀಣ ಕೊಡ್ತಾರೆ ದುಡ್ಡು ಕಟ್ರಿ ಅಂತ. ದುಡ್ಡಿಲ್ಲ ಕಟ್ಟಾಕಿ ನಾವು ನಿರ್ಬೇಕಾ ಸಾಯ್ಬೇಕಾ? ಹಾ, ಬುಳೆನೆಲ್ಲರಿಗೂ ಗೊತ್ತು ಸರ್. ತಂದಿಲ್ ಮಗ ಸರ್, ನಾವು ಕೂಲಿ ಹಾಲಿ ಮಾಡಿ ನಾವು ಬೋರ್ ಹಾಕೊಂಡು ಅಲ್ಲಿಂದ ಅನ್ಯಾಯ ಮಾಡಿರಲ್ಲ, ನಾವ್ ಏನ್ ಮಾಡ್ಬೇಕು ಸರ್? ಹಾ, ನಾಲ್ಕು ಮೊಮ್ಮಕ್ಳು ಸಾಕ್ಬೇಕು. ನನ್ನ ಮಗ ಫೈನಾನ್ಸ್ ಹೋಗಿ ದುಡ್ದು ನಾವು ಬೋರ್ ಹಾಕ್ಸಿರೋದು. ಇವತ್ತು ನೀರಿಲ್ಲ ಅಂದ್ರೆ ನಾವೇನಬೇಕು? ಮೊನ್ನೆ ದೇವ್ರ ಕರ್ಕೊಂಬಂದು ಐವತ್ತು ಸಾವಿರ ದುಡ್ಡು ಖರ್ಚು ಮಾಡಿ ಬಾಯಿನ್ ಮಾಡಿಸಿ ಬೋರ್ ಹಾಕ್ಸಿರೋದು. ಹಾ, ಮೂವತ್ತು ವರ್ಷ ಇಲ್ದಿತ್ತು ಇವತ್ತು ಬಂತು ಅಂದ್ರೆ ಏನ್ ಏನ್ರಿ ಸರ್ ಕಾರಣ? ಹಾ, ಇಷ್ಟು ವರ್ಷ ಮತ್ತೆ ನಿಲ್ಸ್ಬೇಕಾಯ್ತು. ಮೊನ್ನೆ ಬೋರ್ ಇಲ್ಲೇ ಇಲ್ಲೇ ಬೋರ್ ಹಾಕ್ಸಿವಿ, ಅವತ್ತು ತಡಿಬೇಕಾಯ್ತು. ಅವತ್ತಿರ್ಲಿಲ್ಲ ತಡಿಯಕ್ಕೆ ಫಾರೆಸ್ಟು, ಇವತ್ತು ಕಣ್ಣಿ ಕಾಣ್ತಾ ಇಲ್ಲ. ದಾರಿಗೆ ಹಾಕ್ಸಿರ ಅಂತ ಬಂದು ಯಾರು ಕೇಳ್ಬೇಕು, ಇಲ್ಲಿಗೆ ಹಾಕ್ಸ್ಬೇಡ್ರಿ ದಾರಿ ಅಂತ ಯಾರು ಕೇಳಿದ್ರೆ ಅವಾಗ ಏನ್ ಆಗೋದು? ಅದು ಇಲ್ಲ. ಹಾ, ಅರ್ಧ ಬರ್ಧ ಬೋರ್ ಆಯ್ತು, ನೀನ್ ನೀರ್ ಬರೋ ಸಮಯ ನಿಲ್ಸಿರಂತ ನಾವ್ ಏನ್ ಮಾಡ್ಬೇಕ್ರಿ ಸರ್? ಹಾ, ಇರ್ಬೇಕಾ ಸಾಯ್ಬೇಕಾ?
ನೀವು ಎಷ್ಟು ವರ್ಷದಿಂದ ಈ ಜಮೀನಲ್ಲಿ ಇದ್ದೀರವಾ ಇಲ್ಲಿ?
ಐವತ್ತು ವರ್ಷ ಆಯ್ತು ನಾವು ಬಂದು.
ಐವತ್ತು ವರ್ಷದಿಂದ ಇಲ್ಲೇ ಇದ್ದೀರಾ? ಹಾ ಹಾ ಹಾ.
ಸರ್, ಜ- ಜಮೀನ್ ಬಂದು ಸರ್ ಅರವತ್ಮೂರಲ್ಲಿ.
ನಾವು ಕೊಂಡಿರೋ ಸ್ವಾಮಿ
ಹಾ ಹಾ.
ನಾನ್ ಬಂದು ಕೊಂಡಿರೋ ಜಮೀನು.
ನೀ- ನೀವೇ ಕೊಂಡಿರೋ ಜಮೀನು?
ನಾನೇ ಕೊಂಡಿರೋದು.
ಹಾ ಹಾ.
ನನ್ನ ಹೆಸರಿಗೆ, ನಮ್ಮ ಯಜಮಾನ್ ಹೆಸರಿಗೆ ರಿಜಿಸ್ಟರ್ ಐತಿ.
ಹಾ.
ಹ್ಮ್.
ಆದ್ರೂ ಬಂದು ಬೋರ್ ಕೊರಬೇಡಿ ಅಂತ ಹೇಳಿದ್ರು ಇವತ್ತು.
ಫಾರೆಸ್ಟ್ನವರು.
ಹಾ.
ಬಂದ್ಬಿಟ್ಟು ಸರ್ ಗಾಡಿ ಎದುರ್ಸವ್ರೆ. ಬಂದ್ ನೋಡ್ಬಿಟ್ಟು ಗಾಡಿ ನಿಲ್ಸಿದ್ರು. ಗಾಡಿ ನಿಲ್ಸ್ಬಿಟ್ಬಿಟ್ಟು ಅವರು ಅವ್ರು ಯಾರೋ ಇರ್ತಾರಲ್ಲ, ಯಾವ ಯಾರು ಓನ ಯಾರು, ಅವರು ಆಫೀಸಿಗೆ ಬನ್ನಿ ದಾಖಲಾತಿ ಎಲ್ಲ ತಗೊಂಡು ಅಂತ ಹೇಳಿದ್ರು. ಆಫೀಸ್ಗೆ ಹೋದ್ರು ಸರ್. ಆಫೀಸ್ಗೆ ಹೋಗಿ ಕರೆಕ್ಟಾಗಿ ಡಾಕ್ಯುಮೆಂಟ್ ಎಲ್ಲ ನೋಡ್ಬಿಟ್ಟು ಐತೆ ಅಂತ ಹೇಳಿದ್ರೆ ಪರ್ಮಿಷನ್ ಕೊಡ್ಬೋದಿತ್ತು. ಬಟ್ ಅವ್ರು ಕೊಡ್ಲಿಲ್ಲ. ಏನ್ ಹೇಳ್ತಾರೆ, ಸೆಕ್ಷನ್ ಫೋರ್ ಇದೆ, ಯಾರು ಆ, ಆ, ಕೊರ್ಸಂಗಿಲ್ಲ. ನಾನು ಎರಡೇ ಒಂದ್ ಕ್ವಶನ್ ಕೇಳಿದೆ ಸರ್. ಆಯ್ತು ಸರ್, ನಾನು ಈಗ ಕೊರ್ಸಲ್ಲ, ಹಿಂದಗಡೆ ಕೊರ್ಸಿರೋದು, ನೆನ್ನೆ ಮನೆ ಕೊರ್ಸಿರೋದು, ಅವ್ರನ್ನೆಲ್ಲ ಯಾಕೆ ಸ್ಟಾಪ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ಯಾರು ಬಂದು ಕಂಪ್ಲೇಂಟ್ ಮಾಡಿಲ್ಲ, ನೀನ್ ಬಂದು ಕಂಪ್ಲೇಂಟ್ ಮಾಡು ನಿಲ್ಲಿಸ್ತೀನಿ ಅಂತ ಕೇಳ್ತಾರೆ. ಸೆಕ್ಷನ್ ಫೋರ್ ಇರೋದು ಇವ್ರಿಗೆ ಗೊತ್ತಲ್ವಾ ಸರ್?
ಹ್ಮ್ ಮಾಡ್ಬೋದಿತ್ತು, ನಿಲ್ಸ್ಬೋದಾಯ್ತು.
ಇವರೇ ಬಂದು
ಹೌದು, ನಿನ್ ನಿಲ್ಸ್ದಾಗ ಅವ್ರದ್ದು ನಿಲ್ಸ್ಬೋದಾಯ್ತು.
ಹಾ, ಇವತ್ತೇನು ಇಂಟೆನ್ಷನ್ ಅಲ್ಲಿ ಸರ್ ಅವರು. ಇನ್ನೊಂದು ಹೇಳ್ತಿದ್ದೀನಿ, ಈ ಸೆಕ್ಷನ್ ಫೋರ್ ಹೇಳ್ಕೊಂಡು ಬಡವ್ರಿಗೆ ರೈತರುಗಳಿಗೆ ಅನ್ಯಾಯ ಮಾಡ್ತಾರೆ.
ಹ್ಮ್
ಹಾ, ದುಡ್ಡು ಇರೋರ್ ಹತ್ರ ದುಡ್ಡು ಇಸ್ಕೊಂತಾರೆ, ನಮ್ಮ ಹತ್ರ ಬಡವ್ರು ಏನ್ ಮಾಡ್ಬೇಕು ಸರ್?
ಹ್ಮ್ ಹ್ಮ್ ಹ್ಮ್
ಶಾಸಕರು ಸರ್, ಇನ್ನೊಂದು ಹೇಳ್ತೀನಿ, ಸುರೇಶ್ ಬಾಬು ಸುರೇಶ್ ಬಾಬು ಅವ್ರಿಗೆ ಹೇಳ್ತಾ ಇದ್ದೀನಿ, ಇದನ್ನ ಗಮನದಲ್ಲಿ ಇಟ್ಕೊಂಡು ಏನೈತೆ ನಮ್ಮ ಬುಳ್ಳೆನಳ್ಳಿದ್ ಏನ್ ಸಮಸ್ಯೆ ಇದೆ ಬಗೆಹರಿಸ್ಕೊಂಡ್ರೆ ಬಗೆಹರಿಸ್ಕೊಡ್ಬೇಕಂತ ಕೇಳ್ಕೊಂತೀನಿ. ಅಧಿಕಾರಿಗಳು ದಂಧೆ ಮಾಡ್ತಾರೆ, ಅಧಿಕಾರಿಗಳು ದಂಧೆ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಹತ್ರ ಬಡವ್ರು ಏನ್ ಮಾಡ್ಬೇಕು ಸರ್?
ಹ್ಮ್
ನಾವು ಇಲ್ದಾರ್ ಕೊಡಕ್ಕಾಗಲ್ಲ.
ಸೆಕ್ಷನ್ ಫೋರ್ ಹೆಸರು ಹೇಳ್ಕೊಂಡು
ಸೆಕ್ಷನ್ ಫೋರ್ ಹೇಳ್ಕೊಂಡು ಫಾರೆಸ್ಟ್ ದಂಧೆ ಮಾಡ್ತಾರೆ ಸರ್. ಬೇ ದುಡ್ಡು ದುಡ್ಡು ಇಸ್ಕೊಂತಾರೆ, ದುಡ್ಡು ಇರೋರ ಹತ್ರ ಅವ್ರಿಗೆ ಪರ್ಮಿಷನ್ ಕೊಡ್ತಾರೆ ಬೋರ್ವೆಲ್ ಹಾಕ್ಸಕ್ಕೆ, ನೈಟ್ ಟೈಮ್ ನೈಟ್ ಎಲ್ಲ ಜೆ ಸಿ ಬಿ ಕೆಲಸ ಮಾಡ್ಸಕ್ಕೆ, ಗೌರ್ಮೆಂಟ್ ಅಲ್ಲ ಫಾರೆಸ್ಟ್ ಜಮೀನಲ್ಲಿ ಕೆಲಸ ಮಾಡ್ಸಕ್ಕೆಲ್ಲ ಪರ್ಮಿಷನ್ ಕೊಡ್ತಾರೆ.
ಹ್ಮ್
ನಾವು ನಮ್ಮ ಜಮೀನಲ್ಲಿ ಕೆಲಸ ಮಾಡ್ಸಕ್ಕೆ ಇವತ್ತು ನಮಗೆ ಅನ್ಯಾಯ ಮಾಡಿದ್ದಾರೆ ಬಂದು. ಇದಕ್ಕೆ ನಮಗೆ ನ್ಯಾಯ ಕೊಡಿಸ್ಬೇಕಷ್ಟೇ. ಕೊಡಿ ಪರ್ಮಿಷನ್ ಕೊಡ್ತೀನಿ ಅಂತ ಅದು ಬಿಟ್ಬಿಟ್ಟು ದುಡ್ಡು ಇರೋರ್ ಹತ್ರ ದುಡ್ಡು ಇಸ್ಕೊಂಡ್ಬಿಟ್ಟು ಪರ್ಮಿಷನ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ದು ಸಹ ದಾಖಲಾತಿ ಕೊಡ್ತೀನಿ ನಾನು, ಬೇಕಾದ್ರೆ ನಾನು ದಾಖಲಾತಿ ಕೊಡ್ತೀನಿ, ನಮ್ದೆಲ್ಲ ದಾಖಲಾತಿ ಐತೆ, ಬೇರೆ ದಾಖಲಾತಿ ಇಲ್ಲ. ಮೂವತ್ ನಲ್ವತ್ ಬೋರ್ ಕೊರ್ಸವ್ರೆ, ಅವ್ರ ಹೆಂಗ್ ಅವ್ರಿಗೆ ಹೆಂಗ್ ಸರ್ ಪರ್ಮಿಷನ್ ಕೊಟ್ರು ಇವರು?
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಸರ್, ನನಗೆ ಪರ್ಮಿಷನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಬುಳ್ಳೇನಹಳ್ಳಿ ಸೆಕ್ಷನ್ ಫೋರ್ ಅಲ್ಲಿರೋ ಸರ್ವೆ ನಂಬರ್ಗಳಲ್ಲಿ ಯಾರು ಬೋರ್ ಕೊರಿಸ್ಬಾರ್ದು.
ಹ್ಮ್. ಹ್ಮ್
ನನಗಾಗಿರೋ ಅನ್ಯಾಯ ಎಲ್ಲರಿಗೂ ಆಗ್ಬೇಕು, ಇಷ್ಟೇ ನಾನು ಕೇಳೋದು. ಇದನ್ನ ಏನ್ ಶಾಸಕರಿದ್ದಾರೆ ಬಂದ್ಬಿಟ್ಟು ವೆರಿಫೈ ಮಾಡ್ಬಿಟ್ಟು ನಮಗೊಂದು ನ್ಯಾಯ ಕೊಡಿಸ್ಬೇಕಷ್ಟೇ.
ಈಗ ಅರ್ಧಂಬರ್ಧ ಬೋರ್ ಆಗಿದೆ, ಈಗ ಮ- ತೋಟ ಒಣಗ ಅಂತ ಪರಿಸ್ಥಿತಿ, ಬಿಸಿಲು ತುಂಬಾ ಇದೆ.
ಸರ್, ಈಗ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿ ಸರ್, ಬಂದು ಬೇಕಾದ್ರೆ ಅವ್ರಿಗೆ ಬೇರೆಯವ್ರಿಗೆ ಫಾರೆಸ್ಟ್ ಅಧಿಕಾರಿಗಳಿಗೆ ಬಂದು ಸ್ಪಾಟ್ ವೆರಿಫಿಕೇಶನ್ ಮಾಡಕ್ ಹೇಳಿ. ಬಂದ್ಬಿಟ್ಟು ಇಷ್ಟೆಲ್ಲ ಜಮೀನು ನೋಡಿ ಸರ್, ನಮಗೆ ನೀರಿಲ್ಲ ಅಂತ ಹೇಳಿದ್ರೆ ನಾವ್ ಏನ್ ಮಾಡ್ಬೇಕು ಸರ್?
ಅಲ್ಲ, ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಾ ನೀವು ಮುಂದೆ?
ಕೊಟ್ಟಿಲ್ಲ ಅಂತ ಹೇಳಿದ್ರೆ ಸತ್ತೋಗ್ತೀವಿ, ಸೂಸೈಡ್ ಮಾಡ್ಕೊಂಡು ರೈತರುಗಳು ನೇಣು ಹಾಕಬೇಕಾಗುತ್ತೆ ಅಷ್ಟೇ. ಹಾ, ಕರ್ನಾಟಕದಲ್ಲಿ ಹಲವಾರು ರೈತರುಗಳು ಆತ್ಮಹತ್ಯೆ ಮಾಡ್ಕೊಂತಾರೆ, ಅದ್ರಲ್ಲಿ ನಾನು ಒಬ್ಬ ಆಗ್ತೀನಿ ಅಷ್ಟೇ.
ಹ್ಮ್ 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 ಒಟ್ಟೆ ತೋಟ ಕಳ್ಕೊಳಕ್ಕಾಗಲ್ಲ ಅಂತೀರಾ?
ತೋಟ ಸರ್, ಜೀವನ ನಡೀತಿರೋ ತೋಟದಿಂದ ಇಷ್ಟು ವರ್ಷ ಮೂವತ್ತೈದು ವರ್ಷದಿಂದ ಇದೀವಿ, ಇಲ್ಲಿಂದ ಸಮಸ್ಯೆ ಇರಲಿಲ್ಲ, ಇಲ್ಲಿಂದ ಇತ್ತ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ ನಾವು ಬದುಕ್ಬೇಕಾ ಸಾಯ್ಬೇಕಾ?
ಹ್ಮ್ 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 ಹ್ಮ್
ನಮಗೆ ಇಷ್ಟೇ ಸರ್, ಬೇರೆ ರೀತಿ ನಾವೇನೋ ಅವ್ರಿಂದ ರಿಕ್ವೆಸ್ಟ್ ಮಾಡ್ಕೊಂತ ಇಲ್ಲ. ನಮಗೆ ರೈತರುಗಳಿಗೆ ಏನೋ ಸಮಸ್ಯೆ ಆಗ್ಲಿಲ್ದಂಗೆ ನಮ್ಗೊಂದು ಬಗೆಹರಿಸ್ಕೊಡ್ಬೇಕು. ಅಲ್ಲ sir, section four section four ಮಾಡ್ಕೊಳ್ಳಿ ಸರ್. ಮೂವತ್ತೈದು ವರ್ಷ ಆಯ್ತು ಸರ್ ರಿಜಿಸ್ಟರ್ ಆಗಿ ನಮ್ದು, ಮೂವತ್ತೈದಲ್ಲಿ ನಲವತ್ತೈದು ವರ್ಷ ಆಯ್ತು ರಿಜಿಸ್ಟರ್ ಆಗಿ. ಇಷ್ಟು ದಿನ ಇಲ್ದಿರೋ ಸಮಸ್ಯೆ ಇವತ್ತು ಸಮಸ್ಯೆ ಅಂತ ಬಂದ್ಬಿಟ್ಟು
ಒಟ್ಟಾರೆ ಸೆಕ್ಷನ್ ಫೋರ್ ಹೆಸರು ಹೇಳ್ಕೊಂಡು ದಂಧೆ ಮಾಡ್ತಾರೆ ಅಂತೀರಾ?
ದಂಧೆ ಮಾಡ್ತಾರೆ. ನಮ್ಮ ಬೋರಲ್ಲಿ ನೀರ್ ಚೆನ್ನಾಗ್ ಬರುತ್ತೆ ಅಂತ ನಾವು ಇವತ್ತು ಹೋಗಿ ಪಂಚಾಯತಿಯವರು ನಾವು ನೀರ್ ಕೇಳಿಲ್ಲ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನ ಚೆನ್ನಾಗ್ ಬರೋದು ಸರ್ ನೀರು, ಈಗೇನೋ ನಾವು ಇದ್ ಮಾಡ್ಕೊಳಕ್ಕೆ ಅಂತ ಬಂದ್ರೆ ಏಕಾಏಕಿ ಫಾರೆಸ್ಟ್ನವ್ರು ಬಂದು ಸಮಸ್ಯೆ ಮಾಡ್ಬಿಟ್ಟು ಬೋರ್ ನಿಲ್ಸವ್ರೆ. ನಾನು ಶಾಸಕರಿಗಾಗ್ಲಿ ಅವ್ರಿಗಾಗ್ಲಿ ಕೇಳ್ಕೊಡೋದಿಷ್ಟೇ, ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಬೇಕು.
ಹ್ಮ್ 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 ಈಗ ದುಡ್ಡಿಗೆನ ಬೇಡಿಕೆ ಇಡ್ತಾರ ಅಥವಾ ಏನಾದ್ರು ಆ ಥರ ಏನಾದ್ರು ಇದೆಯಾ ನಿಮ್ಗೆ?
ಹಾ, ಬೇಡ್ಕೊಳ್ಳೋದೇನು ಇಲ್ಲ ಸರ್, ರೈತರುಗಳಿಗೆ ಯಾವುದೇ ರೀತಿ ತೊಂದರೆ
ಅಲ್ಲ, ಅವರು ಅದೇ ಅಧಿಕಾರಿಗಳು ದುಡ್ಡಿಗೆ
ಅಧಿಕಾರಿಗಳು ಸರ್ ಇನ್ನೊಂದು ಹೇಳ್ತೀನಿ ಕೇಳಿ, ಅವರು ಡೈರೆಕ್ಟ್ ಆಗಿ ಕೇಳ್ಬಿಡ್ಬೇಕು, ಇಲ್ಲ ಸರ್ ಇಷ್ಟು ಕೊಡಿ ನಿಮಗೆ ಪರ್ಮಿಷನ್ ಕೊಡಿ ಅಂತ ಡೈರೆಕ್ಟ್ ಆಗಿ ಕೇಳಿ. ಏನ್ ಮಾಡ್ತಾರೆ ಅಂದ್ರೆ ಸರ್, ದುಡ್ಡಿರೋರ್ಗೊಂದು, ನಮ್ಮಂತರ ಬಡವರಿಗೆ ಒಂದು. ಇವತ್ತು ನಾನು ಸರ್ ಲಂಚ ಕೊಟ್ಟಿದ್ರೆ ಪರ್ಮಿಷನ್ ಕೊಡೋನು, ಇಲ್ಲಿಂದ ಇತ್ಲಾಗೆ ಸರ್ ಒಂದು ಜಮೀನು ಸರ್ವೆ ನಂಬರ್ ಇಲ್ಲ, ಒಂದು ಜಮೀನು ರಿಜಿಸ್ಟರ್ ಆಗಿಲ್ಲ. ಅವ್ರಿಗೆಲ್ಲ ಬೋರ್ ಹಾಕ್ಸಕ್ ಪರ್ಮಿಷನ್ ಕೊಟ್ಟವ್ರೆ, ಬೋರ್ ಹಾಕ್ಸಕ್ ಪರ್ಮಿಷನ್ ಕೊಟ್ಟವ್ರೆ, ಕರೆಂಟ್ ಮಾಡಿಸ್ಕೊಳಕ್ ಪರ್ಮಿಷನ್ ಕೊಟ್ಟವ್ರೆ. ಅಲ್ಲಿಂದ ಪೈಪ್ ಲೈನ್ ಕೂಡ ಹಗರಣ ಮಾಡ್ಕೊಂಡು ಪೈಪ್ ಲೈನ್ ನೋಡ್ಕೊಂಡು ಬೇರೆಯವರೆಲ್ಲ ನೀರ್ ಬಿಡ್ಕಂತಾರೆ. ಆದ್ರೆ ನಮ್ಮಂತ ಬಡವರು ಬದುಕೋಬೇಕು ಅಂತ ಹೇಳಿದ್ರೆ ಇವ್ ನಮ್ಮ ಇವರ ಇಂಥವ್ರಿಂದ ನಮಗೆ ಸಮಸ್ಯೆ ಆಗ್ತಿದೆ. ಡೈರೆಕ್ಟ್ ಆಗಿ ಹೇಳ್ತೀನಿ ಸರ್, ಫಾರೆಸ್ಟ್ ಆಫೀಸರ್ ಕಡೆಯಿಂದ ಸಮಸ್ಯೆ ಆಗಿದೆ. ಇದನ್ನ ಶಾಸಕರು ಏನ್ ಶಾಸಕರು ಇದಾರೆ ಗಮನ ತಗೊಂಡು ಏನ್ ರೈತರ ಸಮಸ್ಯೆ ಇದೆ ಬಗೆಹರಿಸ್ಬೇಕು ನಮಗೆ.
ಬೇಡ ಬೇಡ, ಪರವಾಗಿಲ್ಲ. ನಾನೂರು ಅಡಿ ಕೊಡ್ತಿದ್ದೀರಾ?
ನಾನೂರು ಅಡಿ ಕೊಡ್ತೀವಿ ಸರ್ ಇವತ್ತು. ಇದೇ ಜಾಗ ನಾನೂರು ಅಡಿ ಕೊಡ್ತಿರೋದು.
ನೀರು ಬಂದಿತ್ತಾ?
ನೀರ್ ಬಂದಿತ್ತು ಸರ್, ಎರಡು ಗ್ಯಾಪ್ ನೀರ್ ಸಿಕ್ಕಿತ್ತು, ನೀರ್ ಕಾಣಿಸ್ಕೊಂಡಿತ್ತು. ಫಾರೆಸ್ಟ್ನವ್ರು ಬಂದ್ಬಿಟ್ಟು ಸೆಕ್ಷನ್ ಫೋರ್ ಇದೆ ನಿಮ್ ಊರಲ್ಲಿ, ನೀವು ಬೋರ್ ಕೊರ್ಸಂಗಿಲ್ಲ. ಸೆಕ್ಷನ್ ಫೋರ್ ಇದೆ, ಬೋರ್ ಕೊರ್ಸಂಗಿಲ್ಲ ಅಂದ್ರೆ ಸರ್ ಮೊನ್ನೆ ಎರಡು ಕೊರ್ಸಿನ ಏನಕ್ಕೆ ಸರ್ ಪರ್ಮಿಷನ್ ಕೊಟ್ರು ಮತ್ತೆ? ಅವಾಗೆಲ್ಲ ಸುಮ್ನೆ ಇದ್ರು. ಸರ್ ಈಗ ನಮ್ದು ಒಂದೇ ಒಂದೇ ರಿಕ್ವೆಸ್ಟ್ ಸರ್, ನಮ್ಮ ರೈತರುಗಳಿಗೆ ಸಮಸ್ಯೆ ಆಗ್ತಿದೆ ಈ ಏರಿಯಾದಲ್ಲಿ. ನಾವು ರೈತರುಗಳು ಈ ನಾಲ್ಕೈದು ಎಕರೆ ಜಮೀನ್ ಮಾಡ್ಕೊಂಡಿದೀವಿ, ತೋಟ ಮಾಡ್ಕೊಂಡಿದೀವಿ, ಕುಡಿಯಕ್ ನೀರಿಲ್ಲ. ಕುಡಿಯಕ್ಕೂ ನೀರು ನಮ್ಗೆ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಕುಡಿಯೋ ನೀರು ಸಪ್ಲೈ ಇಲ್ಲ ನಮ್ಮೂರಿಗೆ.
ತಡ್ರಿ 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 ನಿಮಿಷ.
ಏನ್ ಸರ್?
ತಡ್ರಿ.
ಇನ್ನೊಂದು ಸರ್, ನಮ್ದು ಬುಳ್ಳನಹಳ್ಳಿ ಗೊಲ್ರಟ್ಟಿ ಅಂತ ಊರು. ಈ ಗೊಲ್ರಟ್ಟಿಗೆ ಪಂಚಾಯತಿ ಕಡೆಯಿಂದ ನೀರಿನ ಸೌಲಭ್ಯ ಇಲ್ಲ. ಕರೆಂಟ್ ವ್ಯವಸ್ಥೆ ಒಂದ್ ಬಿಟ್ಬಿಟ್ರೆ ಬೇರೆ ನೀರಿನ ವ್ಯವಸ್ಥೆ ಆಗ್ಲಿ ಬೇರೆ ವ್ಯವಸ್ಥೆ ಆಗ್ಲಿ ನಮಗೆ ಗೌರ್ಮೆಂಟ್ ಕಡೆಯಿಂದ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಸರ್ಕಾರಿ ಜಮೀನಲ್ಲಿ ನಾವು ಸರ್ಕಾರಿ ಪಾಣಿ ತಗೊಂಡು ಎಲ್ಲ ನಾವು ಅಧೀನ ಮಾಡ್ಕೊಂಡು ದಾಖಲಾತಿಗಳನ್ನೆಲ್ಲ ಕರೆಕ್ಟಾಗಿ ಇಟ್ಕೊಂಡು ಮೂವತ್ತೈದು ವರ್ಷದಿಂದ ಜಮೀನಲ್ಲಿ ಇದೀವಿ ಸರ್. ಸುಮಾರು ಹತ್ತು ಬೋರ್ ಹಾಕ್ಸಿದ್ವಿ ಜಮೀನಲ್ಲಿ. ಒಂದು ದಿನ ಬಂದು ಒಂದ್ ಸಮಸ್ಯೆ ಮಾಡಿಲ್ಲ ಸರ್ ಒಂದ್ ಫಾರೆಸ್ಟ್ನವರು. ಒಂದಿನ ಬಂದು ಗಾಡಿ ನಿಲ್ಸಿ ಅಂತ ಹೇಳಿಲ್ಲ. ಇವತ್ತು ಬಂದ್ಬಿಟ್ಟು ನಿಮ್ಮೂರಲ್ಲಿ ಸೆಕ್ಷನ್ ಫೋರ್ ಇದೆ, ಈ ಇವತ್ತು ನಾನು ಕೇಳಿದೆ, ಕ್ವಶನ್ ಮಾಡಿದೆ ಸರ್, ಈಗ ನನ್ ಮಾತ್ರ ಗಾಡಿ ನಿಲ್ಲಿಸ್ತಿದ್ರಲ್ವಾ, ಇವತ್ತು ಸುಮಾರು ಹಿಂದೆಗಡೆ ನಿನ್ನೆ ಮೊನ್ನೆ ಎಲ್ಲ ಗಾಡಿ ನಿಂತಿದ್ದಾವೆ, ಗಾಡಿಗಳು ಬೋರ್ ಕೊರ್ದಿದ್ವಿ ನಾ ಬುಳ್ಳೆನಹಳ್ಳಿ ಏರಿಯಾದಲ್ಲಿ. ಅವನೇನಕ್ಕೆ ನಿಲ್ಲಿಸ್ಲಿಲ್ಲ? ಅವ್ರಿಗೆ ಯಾಕೆ ಪರ್ಮಿಷನ್ ಕೊಟ್ರು? ಇಲ್ಲ ಗಾಡಿ ಸೀಸ್ ಮಾಡ್ತೀನಿ. ಅವ್ರಿಗೇನು ಸರ್ ಲಂಚ ಬೇಕಷ್ಟೇ. ಹಾ, ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ದು- ಏ ಸುಮ್ಮನೆ ದುಡ್ಡಿರೋರು ದುಡ್ಡು ಕೊಡ್ತೇನೆ, ಕೆಲಸ ಮಾಡಿಸ್ಕೊಂತೇನೆ ಸರ್. ಇವಾಗ ನಿಮ್ ಪ್ರೂಫ್ ತೋರಿಸ್ತೀನಿ, ಬೇಕಾದ್ರೆ ನನ್ನ ಜೊತೆ ಬನ್ನಿ, ಕರ್ಕೊಂಡು ಹೋಗ್ತೀನಿ. ರಿಜಿಸ್ಟರ್ಗಳೇ ಆಗಿಲ್ಲ ಜ- ಜಮೀನುಗಳೇ, ಅವ್ ಯಾವ ರಿಜಿಸ್ಟರ್ ಆಗಿಲ್ಲ. ಅವ್ರ ಹತ್ರ ಪಾಣಿನೂ ಇಲ್ಲ, ಏನೂ ಇಲ್ಲ. ಅವ್ರ ಜಮೀನಲ್ಲಿ ಬೋರ್ ಕೊರ್ಸವ್ರೆ, ಆ ಜಮೀನಲ್ಲಿ ಸೊಸಿ ಇಟ್ಕೊಂಡವ್ರೆ, ಎಲ್ಲದೂ ಕೆಲಸ ಮಾಡ್ತಾರೆ. ಅವ್ರ ಹತ್ರ ದುಡ್ಡು ಇಸ್ಕೊಂಡು ಫಾರೆಸ್ಟ್ ಆಫೀಸ್ನವರು ಮಡಿಕೊಂಡ್ಬಿಟ್ಟು ಅವ್ರಿಗೆ ಪರ್ಮಿಷನ್ ಕೊಡ್ತಾರೆ. ನಮ್ಮಂತ ಬಡವ್ರು ಏನು ಕೊಡಲ್ವಲ್ಲ ಅವ್ರಿಗೆ. ಹಂಗಾಗಿ ಏನ್ ಮಾಡ್ತಾರೆ, ಇವತ್ ಬಂದು ಏಕಾಏಕಿ ನನ್ ಗಾಡಿ ನಿಲ್ಸಿದಾರೆ, ನನ್ ಬೋರ್ ಸ್ಟಾಪ್ ಮಾಡ್ಸಿದಾರೆ. ಸಾವಿರ ಗಿಡ ತೆಂಗಿನ ಗಿಡ, ಅಡಿಕೆ ಗಿಡ ಇದೆ ಸರ್, ಐನೂ ಐವತ್ತು ಗಿಡ ಐನೂರು ಗಿಡ ತೆಂಗಿನ ಗಿಡ ಇದೆ, ನೀರಿಲ್ಲ ನನಗೆ. ನಾನು ಏನ್ ಮಾಡ್ಬೇಕು ರೈತ ನಾನು? ಏನ್ ಮಾಡ್ಬೇಕು? ಇಲ್ಲಾಂದ್ರೆ ನಮ್ಮ ಮೇಲೆ ಎಮ್ ಎಲ್ ಎ ಹೆಸರು ಬರಿಬೇಕು, ಇಲ್ಲ ಅವನು ಫಾರೆಸ್ಟ್ ಆಫೀಸರ್ ಹೆಸರು ಬರ್ದಿಕ್ಬಿಟ್ಟು ನಾನು ಸತ್ತೋಗ್ಬೇಕು ಅಷ್ಟೇ. ಎಲ್ಲರೂ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟು ಅವ್ರ ಹೆಸರು ಬರ್ದಿಕ್ಬಿಟ್ಟು ಸತ್ತೋಗ್ತೀವಿ. ಏನ್ ಮಾಡ್ಬೇಕು ರೈತರು?
ಯಾರು ಯಾರು ಫಾರೆಸ್ಟ್ ಅಲ್ಲಿ ಯಾರು ಬಂದಿದ್ರು?
ಅವ್ರಿಗೆ ಫಾರೆಸ್ಟ್ನವರು ಇಬ್ರು, ಕುಮಾರ್ ಅವರು, ಕುಮಾರ್ ಅಂತ ಬಂದಿದ್ರು ಒಬ್ರು, ರೇಂಜ್ ಆಫೀಸರ್ ಅರುಣ್ ಅಂತ.
ಅವ್ರ ಹೆಸರು? ಅರುಣ್ ಬಂದಿದ್ರಾ?
ಹಾ, ಅವ್ರು ಅಂದ್ರೆ ಸ್ಪಾಟಿಗೆ ಬಂದಿಲ್ಲ. ನಮ್ಮನ್ನ ದಾಖಲಾತಿ ತಗೊಂಬನ್ನಿ ಸರ್, ನಾನು ಕರೆಕ್ಟಾಗಿ ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಆಗಿದ್ರೆ ಪರ್ಮಿಷನ್ ಕೊಡ್ತೀನಿ ಅಂತ ಆಫೀಸಿಗೆ ಕರ್ಸ್ಕೊಂಡ ಪುಣ್ಯಾತ್ಮ. ಆಫೀಸ್ಗೆ ಹೋಗಿದೀವಿ ಸರ್, ನಮ್ಮ ಅಜ್ಜನು ಕರ್ಕೊಂಡು ಹೋಗಿದ್ದೀನಿ. ಆಫೀಸ್ಗೆ ಹೋಗಿ ನಮ್ದು ಸರ್ಕಾರಿ ಪಾಣಿ ನಂಬರ್ ಸರ್ವೆ ನಂಬರ್ ಐವತ್ತೆಂಟು, ದಾಖಲಾತಿ ಎಲ್ಲ ಕರೆಕ್ಟ್ ಆಗಿದೆ, ದಾಖಲಾತಿ ಕರೆಕ್ಟಾಗಿ ಕೊಟ್ರು, ಎಲ್ಲ ಚೆಕ್ ಮಾಡ್ಬಿಟ್ಟು ನಮಗೆ ಪರ್ಮಿಷನ್ ಕೊಡಕ್ಕಾಗಲ್ಲ. ಯಾಕೆ ಸರ್ ಅಂತ ಹೇಳಿದ್ರೆ Bullenahalli survey number Bullenahalli survey number ಎಲ್ಲ ಸರ್ವೆ ನಂಬರ್ಗಳು ಸೆಕ್ಷನ್ ಫೋರ್ ಅಲ್ಲಿ ಇದೆ, ಯಾರು ಬೋರ್ ಹಾಕ್ಸಂಗಿಲ್ಲ ಅಂತ ಹೇಳುದು. ಮತ್ತೆ ಬೋರ್ ಹಾಕ್ಸಂಗಿಲ್ಲ ಅಂದರು ಹದಿನೈದು ಹಿಂದೆಗಡೆ ಹೆಂಗ್ ಬಿಟ್ರು ನಮ್ಗೆ? ಬೇರೆಯವರೆಲ್ಲ ಬೋರ್ ಹಾಕಿಸ್ತಿದ್ದಾರೆ. ಇನ್ನೊಂದು ಸರ್,
ಶ್ರೀಮಂತರಿಗೆ ಅವ್ರು ಮಾಡ್ತಾವ್ರ ಇಲ್ಲಿ.
ಸರ್, ಇದು ಈಗ ಇಲ್ಲಿ ಒಂದು ತಿಂಗಳ ಹಿಂದೆಗಡೆ ಸುತ್ತಮುತ್ತ ಒಂದು ಒಂದು ಮೂವತ್ತು ಬೋರ್ ಕೊಡ್ತಾರೆ ಸರ್. ಇಲ್ಲಿ ಯಾರು ಕೇಳಿಲ್ಲ.
ಹ್ಮ್
ಯಾರು ಯಾರು ರೇಂಜರ್ ಬಂದಿಲ್ಲ, ಯಾರು ಫಾರೆಸ್ಟ್ ಆಫೀಸರ್ ಬಂದಿಲ್ಲ. ಅದೇ ಒಬ್ಬ ಬಡವ ಕೊರಸ್ತಾನೆ ಅಂತಂದ್ರೆ ಇವತ್ತೆಲ್ಲ ಬಂದು ಬಂದು ಗಾಡಿ ತಡೆದವ್ರು. ಇವತ್ತ ಅವ್ನು ಕೊರಸ್ತಿರೋ ಎಂಟು ಎಂಟು ಎರಡು ಎರಡು ಬೋರ್ ಬೋರ್ ವೇಸ್ಟು, ಮತ್ತೆ ಈಗ ಕೊಡ್ತಿರೋ ದುಡ್ಡು ವೇಸ್ಟ್. ದುಡ್ಡು ಯಾರು ಸರ್ ಕೊಡೋದು ಹಿಂಗಾದ್ರೆ?
ಪಕ್ಕದಲ್ಲಿ.